ಒಳ್ಳಿ ಬಂಗಾರ ಆಸ್ತಿ ಬದುಕು ಪಣವು ಪದ್ದೇಲು ಮಾತ ಇಜ್ಜಿಂದ ಅನಲ ಇತ್ತಿನ ಚಿತ್ತನ ಚಲಪರಸತ್ತಿನ ಮಾತ ಒಂಜಪ್ಪ ಮಲ್ತೊಂದು ಬಂಜಿ ಬಾಯಿ ಗಡ್ಡದು ನೂತನ ವರ್ಷ ಧರ್ಮಚಾವಡಿ ನಿರ್ಮಾಣ ಮಲ್ಪಾದು ನನ್ನ ಪ್ರಕಾರವಾದ ತಾಂಕಣ್ಣ ತಮ್ಮಾಲ ಬೆದ್ದಿಂಡಪ್ಪೆ ಅದು ಓಲೆ ಪೋದು ಒಲ್ಪನೆ ಬತ್ತಿನಲ ಬೆರಿಸಾಯ ಆದ ಕಟ್ಟಕಾವಲಾದ ಕಾತಂದು ಬತ್ತಿನ ಚಿತ್ತನ ಉಡಾಲ ಆರಾಧ್ಯ ಮೂರ್ತಿ ಮಂತ್ರಾದೇವತಪ್ಪೆಗೆ ಚಾವರ್ದ ಬಾಮೋಡು ಪಡಲೇನ ಕೊರಡು ಅರ್ಣ ಪೊರ್ಲು ಬರಿಕೆದ ಸಿಂಗಾರ ತೋಡು ಆಶನದಿ ಒಂದು ಇಂತಹ ದಿನಟು ಮುಡಾಯಿಡುದಾಯವಾಯಿನ ಭಗವಾನ್ ಬಾಲ ಭಾಸ್ಕರ ದೇವರು ಲೋಕಕ್ಕೂ ಬಲು ಬರು ಸಮಯ ಸಂದರ್ಭ ಕಾಲ ಪ್ರಾತಃ ಕಾಲ ಬ್ರಾಹ್ಮಿ ಮುಹೂರ್ತ ನೆಡ್ಡ ಗಲಿಗಡು ನೂಲುಬಾಡಿ ಮುಖೇನವಾದ ಮಲ್ಪಾನಿಚಿನ ಬಿಂಬ ಪ್ರತಿಷ್ಠೆ ಅವು ತಪ್ಪುನ ಚಿತ್ರ ಪೊರ್ತುಡು ಚಾಕಿರ ಮಾನವನ ಮುಖೇನವಾದ ಪೂರ್ಣಕಾಲ ಕೊರೊಂದು ಬತ್ತಿಲ ಕಾಂಡು ಅವು ತಪ್ಪುನ ಚಿತ್ರ ಪೊರ್ತುಡು ಸಂಧ್ಯಾಕಾಲದ ಗೋದೋಲಿ ಲಗ್ನಡು ಇನ್ನ ಸಿರಿಸಿಂಗಾರ ಸೇವೆನು ತೋಡು ಬಂಪಿಚಿನ ಆಶೆ ಪ್ರಕಾರವಾದ ಅಮೃತಗಳಿಗೆಡೆ ಬಾಲಭಂಡಾರ ಜಪಡಾವಂದು ಬತ್ತಿಲ ಕಾಂಡು ಇರುವಾರಿನ ಸಿರಿಸಿಂಗಾರ ಸೇವೆನು ತೂಪುನ ಚಿತ್ರ ಪೊರ್ತುಗಳಿಗೆಡು ಅಪ್ಪಿನವರು ವಾರಗು ಜೋಗಮಾನವಿತು ಉಂಡು ಮಲ್ಪೊಡು ಸಹಾಯದ ಗಂಧನು ಪತ್ತೋಡು ಅಭಯದ ವಾಕ್ಯನು ಕೇನಡು ಬೋಡು ಬೋಡ ತೀರ್ಮಾನ ಮಾತ ದೈವ ಮುಖೇನವಾದ ಮಲ್ಪೊಡು ಅಪ್ಪೆ ಕೊಂಜಿಕೊಂಡ ಪೇರು ಕೊಡು ಬಂದು ಸದುದ್ದೇಶ ಒಂದು ಈ ಪೊರ್ತುಗಳಿಗೆ ಉಂಡು ಮನ್ಪೊಂದುಂಡಪ್ಪ. ಆ ಪ್ರಕಾರವಾದ ಚಾಕಿರದ ಸಂಸಾರನೇ ಈ ಮಣ್ಣಗೆ ಬರಿ ಮಲ್ಪಾದು ಕಟ್ಲ ಪ್ರಕಾರವಾದ ಜಲಟು ಅಂಗಾಂಗ ಶುದ್ಧಿ ಮಡಿಯುತ್ತನ ತುತ್ತಾದು ಮೂಜಿದಕ್ಕನ ಆಯುಷದನ್ನೇನು ಕೊರಪಾದು ಗಜಾಪುಷ್ಪದ ಮಾಲೇನೆ ಧಾರಾಣೆ ಮಲ್ಪಾದು ಎಗಲ ಕತ್ತಿನ ಅಪ್ಪೆ ಪೆದ್ದಿ ಮಾನವ ನಿಮಿತ್ತು ಅಪ್ಪೆಲಕ ಸತ್ಯನು ಲೆಪ್ಪುನ ಚಿತ್ತಿನ ಪುಟ್ ಸಂದರ್ಭ ಅಪ್ಪೆ ಎಂಗುಲು ಮಕ್ಕಳಾಟಿಗನಲ ಮಣ್ಣು ಮಕ್ಕಳಾಟಿಗಾತಿಜಿ ಮಾಯ ಮಕ್ಕಳಾಟಿಗಾತಿ ಎಂಗ್ಲ ಪೂರ್ವ ಹಿರಿಯಕ ಧರ್ಮ ಮಕ್ಕಳಾಟಿಗಾತಿಜಿ ಅಪಗಾಯನಿಂದ ದಿನಟು ಸಮಸ್ತ ಕುಲಾಕೋಟಿ ಕುಟುಂಬ ಏಕಾರಾಶಿಯಾದ ಮಲ್ತಿನ ಪುಣ್ಯಾರ್ಚನಡು ಸಹಸ್ರಾರು ಬಗೆ ತಪ್ಪಿತ್ತಿಂದನಲ ಮಾಯಿರ ಮಾಪನ್ ಪಾದ ಕೊರ್ಲೆ ಬಣದು ನನ್ನ ಸಮಸ್ತ ಕುಲಾಕೋಟಿ ಕುಟುಂಬ ಏಕಾರಾಶಿಯಾದ ಪತ್ತೆಸಲು ಪುರ್ಪ ಪತ್ತೊಂದು ಪತ್ತಿ ಬೇರೆ ಲೆದಕ ದೇವೊಂದು ತೆರವೆರಿ ಬಗ್ಗಾದ ಮಲ್ಪಿಸಿದ ಭಕ್ತಿಯ ಪ್ರಾರ್ಥನೆ. ಸ್ವಾಮಿಯಪ್ಪೆ ಮಂತ್ರದೇವತೆ ಜಗತ್ತು ಕನ್ನಾಯಿ ಪರಶಾಮ ಸೃಷ್ಟಿಡೆ ಧರ್ಮ ಅಧರ್ಮ ಚಿತ್ತಿನ ಹೊರತು ಕರ್ಮ ಕೈಯೋಟ ಚಿತ್ತಿನ ಕಾಲ ಅಪಗಾನಕ ಧರ್ಮನು ಒರಿಪೋಡು ಅಧರ್ಮನು ಅಲಿಪೊಡು ಧರ್ಮ ಸಂರಕ್ಷಣೆ ಮನ್ಪೋಡು ಪಂಡು ಚಿತ್ತಿನ ಮೂಜಿ ಮೂರ್ತಿನ ಚಿತ್ತ ಪ್ರಕಾರವಾದ ಮಿತ್ತ ಕೈಲಾಸ ಗಿರಿಟ್ ಬ್ರಹ್ಮ ವಿಷ್ಣು ಮಹೇಶ್ವರ ಪಂಡು ಚಿತ್ತಿನ ಮೂಜಿ ಮೂರ್ತಿನ ಮನಮೆಚ್ಚ ಒಂದು ಆದಿಮಾಯೆ ಆದಿ ಸ್ವರೂಪ ಚಿತ್ತಿನ ಅಪ್ಪಯ ಪಾರ್ವತಿನ ಅಂಶವನ್ನು ತಾಂತಾಳೊಂದು ಧರ್ಮಭೂಮಿಡೆ ಕರ್ಮ ಪರಿಶೋಧನೆ ಬೋರ್ಡಾದ ಜತಿಬಿದ ಸಂದರ್ಭಡು ಮೂಜಿ ಕಣ್ಣು ನಾಲ್ಕು ಕೈ ನಲವತ್ತೆರಡು ಆಯುಧನೆ ಧಾರಾಣೆ ಮಲ್ತೊಂದು ದೇವಾಲಯದ ಕಟ್ಟಿಡು ದೇವಿ ಸ್ವರೂಪದ ಮಾಯೆ ನಲಭೂತಾಲ ಪಾಂಡ್ಯಾಲ ಕಟ್ಟನು ಅಸರ್ಪೋಡು ಪನ್ಪಿಚಿತ್ತಿನ ಅಪೇಕ್ಷೆಯಂತಿ ಒಂದು ತೀರ್ಥಭೂಮಿ ಮಂಡಾಲ ಜತಿಬಿದ ಸಂದರ್ಭಡು ತೂನಗ ತೋಜುನು ಸಾರತ್ತ ಮಲನಾಡು ತೆನಕಾಯ ರಾಜ್ಯ ಮಲಯಾಳಿ ದೇಶ ಕುಂಟಾಲ ಮಂತ್ರಿ ಕುಂಟಾಲ ಎತ್ತಿನ ಧರ್ಮಚಾವಡಿ ಗುಬ್ಬಿ ದೇವರ ಮರ್ಗಿಲ್ಡು ಮನೆ ದೇವರ ಬಲತ ಮರ್ಗಿಲ್ಡು ಮಂತ್ರದ ಗೋಳು ಸಿದ್ಯ ಒಂದು ಪೇರ ಭಜನೆ ಗೋಲಿಯೊಂದು ನಿತ್ಯಾರಾಧನೆ ಕರೆದೊಂದು ಬತ್ತಿನ ಚಿತ್ತಿನ ಮಾಯ ಆ ಚಿತ್ತಿನ ಮಾಯ ಗೋಪಾಲಕೃಷ್ಣ ದೇವನ ಸೊಲ್ಮೆನ ಸಂದಾಯತ ಮಲ್ತೊಂದು ವಿಷ್ಣುಮೂರ್ತಿ ದೇವರಿಗೆ ಮಾಯದಿ ಭೇಟಿನ ಕೊರೊಂದು ಆ ಸೀಮೆಡು ಅಹಂಕಾರದ ಮಣ್ಣಡು ನುರ್ಕುದ ದೈವಾದ ಮೆರೆಯೊಂದು ಬತ್ತಿನ ಸತ್ಯ ಮಾತ್ರದ ಕಲೆ ಅವು ತಪ್ಪುನ ಚಿತ್ರ ಪೊರ್ತುಡು ಇರುವಲಿ ಇರಂದಾಲ ಭಟ್ಟ ಸೊಂತ್ರಾಡಿ ಬರ್ಕೆಡು ಗಂಗೂ ಬೈದಿನ ಬಗ್ಗೆ ಕರಿಯಾಡ ಕಾಂತು ಬೈದೆ ಬಾಳೊಂದು ಪುನಚಿತ ಪೊರ್ತು ಸಂದರ್ಭ.
ಬರ್ಕೆದ ಬಾಮುಡು ಕಲ್ವೆ ಕಾಕಿರು ಜಿಂಜು ಬೊಮ್ಮೆ ಪೊಟ್ಟು ಸಂದರ್ಭ ಬುಳೆನ ಚಿತ್ತ ಬುಳೆಸೆಲ ಮಾತ ಕಲ್ವೆರ್ನ ಬಾಲಾಪುಂಡು ಬರ್ಕೆದ ಬಾಮುಡು ಮಾನವತಿ ಪೊನ್ನುಲ್ಲ ಮಾನನೇ ಹರಣಾಪುಂಡು ಆ ಪೊರ್ತುಗಳಿಗಡೆ ಕಾಂತು ಬೈದೆ ಕಡೆ ಕನ್ನಡ ಕಡೆ ದುಃಖ ದೆಪ್ಪರು ಅರೆ ಅರೆ ಕಾಲನೆ ಉಲ ಒಲ ದೋತನೆ ಎಂಗ್ಲ ಪೂರ ಹಿರಿಯಾಕಲ ಕಾಡು ಸಾಯಗೊಂಜಿ ದೈವ ಎತ್ತಿನ ಮೂಲಗೊಂಜಿ ಭೂತ ಎತ್ತಿನ ಪಡುಗೊರ್ಬ ಚಿತ್ತಿನ ಮಾನಿ ಎತ್ತಿನ ಎಂಗ್ಲ ಕಿರಿಯ ಬಾರಿ ಸಂಸಾರದ ಕಾಡು ಒೌಲ ದಾಂತಾದ ಪೋಣು ಚಿಂತೆ ಡಾಪನೆ ಪೊಟ್ಟು ಸಂದರ್ಭಡು ಚಿಂತನೆ ಮಲ್ತೊಂದು ಪೋದು ಪೋದು ಪೋಪೆರು ಪಾದದಿಲ್ಲದ ಪದುಂಜ ಬೈದಡ ಬೋವನರು ಪಾದದಿಲ್ಲದ ಪದುಂಜ ಬೈದಲ್ಲ ಕಾಂತು ಬೈದಲ ಒಪ್ಪತ್ತಪ್ಪ ಅನುವೇರು ನನ್ನ ಪ್ರಕಾರವಾದ ನಮನಾಡು ಗೊಂಜಿ ಕಲ್ವರ ಪತ್ರ ಚಿತ್ತನ ಶಕ್ತಿ ನಮ್ಮ ಪತೊಂದು ಬಗ್ಗೆ ತೀರ್ಮಾನ ಮಂತನ್ನೂರು ಮನದಾನಿ ಕಾಣಲಕ್ಕನ್ನೂರು ಜಲಕ ಸಿಂಗಾರ ಅವನವರು ಅಟ್ಟಗು ಲಂಚಿನ ದೀಪರು ಕೆಚ್ಚಿಲ್ಲ ತಾರೇಂದರ್ಪರು ನೀಡುಂತುವರು ನೀರ ಜಪ ಪೇಡುಂತುವರು ಪೇರ ಜಪನ ಕರಿತಂದು ಅಪ್ಪೆ ಗಂಗು ಬೈದಿನ ಪಾಡಗು ಸೊಲ್ಮೆನ ಸಂದಾಯತ ಮಲ್ತಂದು ತೂಂತಾಡಿ ಬರ್ಕೆಗ್ ಬೆರಿಯಪ್ಪ ಪಾದೊಂದು ಕುಂಟಾಲ್ ಜಂತಿನ ಧರ್ಮ ಚಾವಡಿಗೆ ಬಂಜಿಯಪ್ಪ ಪಾಡ ಜತಿಬಿದ ಸಂದರ್ಭಡು ಪೋದು ಪೋದು ಪೋಪೆರೆ ಕುಂಟಾಲ್ದಿಂದ ಧರ್ಮ ಚಾವಡಿಗೆ ಯಾಪಲ ಬರ್ದನೆ ಬಿನ್ನೆ ನಿಧಾನ ಕಾರ್ಯಡು ದಾನ ಕಜ್ಜಡು ಬತ್ತೆ ಬಂದು ಕುಂಟಾಲ್ದಂತ ತಿಳಿಸಿದ ಸಂದರ್ಭಡು ಜಂತ್ರೇನ ಬರ್ಕೆದ ಬಾಮುಡು ಆಲರೆಜ್ಜಿ ಬಾಲರೆಜ್ಜಿ ಕಲ್ವೆ ಕಾಕೆ ತೂಕತ್ತೇರಿ ಮರಳು ಬತ್ತನ ಮರಭೂತ ನನ್ನ ಪ್ರಕಾರವಾದ ಆಜಿ ಮುಖತ್ತಾಯ ಮೂಜಿ ಮುಖತ್ತಾಯ ವಾ ಶಕ್ತಿ ನಕ್ಕಿ ಬೋಡು ಎನಗ ಜಂತ್ರೇ ಅಂಚಿನ ಶಕ್ತಿರನ್ನ ಬರ್ಕೆದ ಬಾಮುಡು ತಪ್ಪುಗೆ ಸಾವಿರಿಲ್ಲ ಈರು ಕೊರುಪುನುಂದಾಣ ಯಾನು ಕೊರುಪುನುಂದಾಣ ಗುಬ್ಬಿ ದೇವರಂತ ಮರ್ಗಿಲ್ಡು ಮನೆಯ ದೇವರ ಬಾಲ್ತ ಮರ್ಗಿಲ್ಡು ಕಪ್ಪು ಮನೆಗೆ ಬೊಲ್ದು ಪುಟ್ಟ ದೇವೊಂದು ಕಜ್ರಾಮೂಡಿ ಯೋಜನೆ ಅಪ್ಪ ಶಕ್ತಿ ಏನು ಕೇಳಿರಪ್ಪ ಆ ಪೊಟ್ಟುಗಳಿಗೆ ಕಾಂತ ಬೈದ ಕಾಂತು ವೈದ್ಯ ವಾ ಶಕ್ತಿನಾಡಲ ಕೇನು ಒಂಜಿ ಶಕ್ತಿನ ಕೇನಡ ತೂವಿನಾಯನ ಕಣ್ಣು ದೆಪ್ಪಲು ಕೈ ನಿಟಾಯನ ಕೈ ದಿಪ್ಪಲು ಒಂಜಿ ಅಪ್ಪೆಗ್ ಪತ್ತು ಜೋಕುಲು ಇತ್ತಿನ ಪತ್ತಿಲ ಪಡಲ ಪಾಡವಳು ಪತ್ತು ಜೋಕುಲು ಇತ್ತಿನ ಪತ್ತಿಲ ಪಡಲ ಪಾಡ ಒಂದು ನನ್ನ ಪ್ರಕಾರವಾದ ಪತ್ತೊಡು ಮಧ್ಯ ದೈವರತ್ತು ಬಲ ಬಂಡ ಬರ್ಪುನಾಲತ್ತು ಬರಚ್ಚು ಬಂಡ ಭರತ ಕುಲ್ನಾಲತ್ತು ನನ್ನ ಪ್ರಕಾರವಾದ ಅಂಚೆ ಶಕ್ತಿನ ಗೊಚಿದ ಕೊಡು ಬಂದ ದೇಶ ತಿರ್ಗೋಡು ಭಾಷೆ ಕಲ್ಪಡು ತೀರ್ಮಾನ ಎಂಬತ್ತ ದೇವರು ಏಲೆಜ್ಜೆ ಬಿರಪ್ಪ ಬೋಂಡರು ದೇಶ ತಿರ್ಗೇರು ಭಾಷೆನ ಕಂತೇಲು ನನ್ನ ಪ್ರಕಾರವಾದ ಇರುವಾರ ಕುಂಟಾದೇಂದ್ರ ಧರ್ಮಚಾವಡಿಗೆ ಬತ್ತೊಂದು ಜಂತ್ರಿಲ್ಲ ಈರು ಪಣ್ಣ ಪ್ರಕಾರವಾದ ದೇಶ ತಿರ್ಗಿಯ ಭಾಷೆ ಕಲ್ತ ಮಲಯಾಳಿ ಮಂತ್ರ ಅಪ್ಪರಿ ಸಿದ್ಧಿ ಮಲ್ತಂದೆ ನಾನಲ್ಲಿಂಗ ಅಪ್ಪರಿ ಒಚಿದ ಕುರುವಾರ ಬಂದ ವಾಗ್ದಾನಕ್ಕೆ ಎನ್ನಗ ಜಂತ್ರಿಲು ಯೋಚನೆ ಮಂತಿರು ಆಲೋಚನೆ ಬುಡಂಡರು ನನ್ನ ಪ್ರಕಾರವಾದ ತುಂಬೆದ ಪೂ ಅಚ್ಚಿ ಬಲ್ಲ ಸುಣ್ಣದ ಗುಳಿಗೆ ಒಂಜಿ ಕನ್ನ ತಾರೈ ಮೂಜಿ ಕನ್ನ ಜೇಡು ಮಂತ್ರಡು ಮಾನಯರು ತಂತ್ರಡು ಭಜಂತನೆ ಕರಿತಂದು ಅರಸೆರಗಡಿತಿರ ಶಕ್ತಿ ಗುಂತಾನಂತಿನ ದರ್ಶನ ಶಕ್ತಿನ ಕಾಂತು ವೈದ್ಯ ಸೈನಿಕ ಒಚಿದ ಕೊರ್ಪಿನ ಪೊರ್ತುಗಳಿಗೆ ನನ್ನ ಪ್ರಕಾರವಾದ ಆ ಪೊರ್ತುಗಳಿಗೆ ಕಪ್ಪು ರೂಪದ ಪುಚ್ಚದ ಉರುವ ಒಂದು ಕಾಂತೂ ಬೈದ ಸಿರಂಗಿಗೆ ಬೂರೊಂದು ಕಾಂತೂ ಬೈದಿನ ಬೆತ್ತಡಿ ಪೆತ್ತದ ಬಿರವು ಕಂಜಿನ ಬತ್ತನಿಗೆ ಬೆರಡತಿ ಬಿರವು ಕೀಲಿನ ಬತ್ತನಿಗೆ ಸೂಜಿ ಬಿರವು ನೂಲು ಬತ್ತಿನಂಗೆ ಕಾಂತೂ ಬೈದಿನ ಬೆತ್ತಡಿ ಸೂಂತಾಡಿ ಬಕ್ಕೆಗೆ ಬತ್ತೊಂದು ಗೋವು ಸಂಖ್ಯೆ ಮರತ ಮುದ್ರಳು ಕಜ್ಜೋಗದ ಕಲ್ಲಡು ಗಜಬಾಜಿನ ಚಿತ್ತಿನ ಮಾಯ ಆ ಚಿತ್ತಿನ ಮಾಯ ನಂಬುದು ಆಜಿ ಮೂಜಿನ ಬೋಡನ ಕಲ್ವೆರನ ಪತ್ತಗೊರಿಯ ಕಲ್ವೆರ ಪತ್ರ ಚಿತ್ತಿನ ಭೂತ ಬಂತಿನ ಪುರಾಪುಡು ಮೇರೆಂಡರು ನನ್ನ ಪ್ರಕಾರವಾದ ಕಟ್ಟಿ ಇಲ್ಲ ಜತ್ತಿ ಬಾಗಿನ ತೀರ್ಮಾನವಂತ ಒಂದು ಸೂಂತಾಡಿ ಬರ್ಕಿದ ಮಣ್ಣುಡೆ ಬುಡುಂಡು ಕಟ್ಟೆ ಹಿಡಿದು ಕಟ್ಟೆ ಗಡು ಹಿಡಿದು ಗಡು ತಾವು ತಾವು ಜಿದುಬಿದಾಡೊಂದು ತೂಯಿನಲ್ಪ ತೋಜೊಂದು ಲೆಕ್ಕಿನಲ್ಪ ನಿಜ ಒಂದು ಸಂಗೀತದ ಜಯಂಕಾರ ಬಜ್ಜಿನ ಪಾಡೊಂದು ತುಳುವನಾಡ ಇಲ್ಲ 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 ಪಡಲಿನ ಪಾಡ ಒಂದು ಚಾವರ್ದ ಬಾಮುಡು ಅಧಿಕಾರಿ ಬಿಟ್ಟುಡು ಮೆರೆಯೊಂದು ಮೆರೆದ ಸತ್ಯ ಮಾತನಾಡ ಕಲೆ ಚಿತ್ತಿನ ಮಾಯ ನಮಂಜು ರಾಜ್ಯಕ್ಕೂ ಬಂದಾಗ ವೈಭವಡೆ ರಾಜ್ಯಭಾರ ಮಲ್ತೊಂದು ಗ್ರಾಮಡು ಗ್ರಾಮ ದೇವರಾದ ಗ್ರಾಮನು ಕಾತೊಂದು ಬಚ್ಚ ಚಿತ್ತಿನ ಕಾಶಿ ವಿಶ್ವನಾಥ ದೇವರ ದೇವಧರ್ಮನೇ ದುಂಬತ್ತ ದೇವೊಂದು ಗೋಲುಡಮ್ಮ ಕುದ್ರೋಲ್ಡಮ್ಮ ಅಲೆಕೆಟ್ ಬೆಂಬೆರು ಶರಾವುಡು ಮಾಗಡದ ಅಷ್ಟಪಾದಲ ತರದಗ್ಗಂದು ಬರಿಕು ಬಂಗಾರ ಕುಲಕ್ಕು ದೇವರಾದ ಮೆರೆದತ್ತು ದೇವರಾಜ ಬೊಬ್ಬ ಒಪ್ಪನೆ ಬರೆದಂದು ಮೂಲ ಬಜ್ಜೂರಿನ ಆಧಾರ ಬತ್ತೊಂದು ಭೂಮಿ ತುಂಬ ಚಿತ್ತಿನ ನಾಗಬ್ರಹ್ಮದೇವನ ಪಂತನೆ ಸಾರಥ್ಯ ಮಲ್ತೊಂದು ಒಂದು ಪವಿತ್ರವಾಯಿನ ಹಕ್ಕದ ಅಧಿಕಾರದ ಮನು ಬರು ಸಮಯ ಸಂದರ್ಭ ಕಾಲ ವಾರಾನ ಕಾಡು ಬತ್ತದು ಭರತಕಾರ ಉಂಗುಷ್ಟ ಉಳಿದು ಗಜಾ ಬೈಕಾಚನ ಮಾನ್ಯರ ಬಜಿ ಪ್ರಸಾಧ್ಯಪ್ಪ ಆ ಪ್ರಕಾರವಾದ ಕಾಲಾದ ಕಟ್ಟು ವಾರ್ಷಿಕ.